ರಾಷ್ಟ್ರೀಯ ಹೆದ್ದಾರಿ 66ರ ಸಂಕೊಳಿಕೆಯ ಚಂದ್ರೋದಯ ಇಂಡಸ್ಟ್ರೀಸ್ ಕಟ್ಟಡದಲ್ಲಿ ಓಶಿಯನ್ ಫಿಶ್ ರೆಸ್ಟೋ ಸೋಮವಾರ ಶುಭಾರಂಭಗೊಂಡಿತು. ನೂತನ ರೆಸ್ಟೋರೆಂಟನ್ನು ಊರಿನ ಗಣ್ಯರು ದಾರ ಕತ್ತರಿಸಿ, ದೀಪ ಬೆಳಗಿಸಿ ಉದ್ಘಾಟಿಸಿದರು. ಅತಿಥಿಗಳನ್ನು ಪಾಲುದಾರರ ಆತ್ಮೀಯರಾದ ಗೋಪಾಲಕೃಷ್ಣ ಮೇಲಂಟ ಸ್ವಾಗತಿಸಿದರು.
ಉಳ್ಳಾಲ್ತಿ ನೆನವರಿಕೆ ಅನಾದಿ ಕಾಲ ನಮ್ಮ ನಮ್ಮೊಂದು ಬೈದ ಚಿತ್ರನ ಕಾರ್ಯಕ್ರಮ ದೈವನೆಲ್ಲ ನೆನವರಿಕೆ ಮಲ್ತೊಂದು, ಅದೇ ರೀತಿ ಆ ಒಂಜಿ ಕುಟುಂಬದ ದೈವ ದೇವರೆಲ್ಲ ನೆನವರಿಕೆ ಮಲ್ತೊಂದು, ಇನ್ನಿತ್ತ ಈ ಒಂಜಿ ಶುಭ ದಿನೊಟ್ಟು ನಮ್ಮ ದೊಡ್ಡ ಮನೆ ಹರೀಶ್ ಶೆಟ್ರು ತನ್ನ ಆ ಒಂಜಿ ಹೊಸ ಉದ್ಯಮನು ಇನಿ ಆರಂಭ ಮಾಡ್ಕೊಂಡು ಓಷನ್ ಫಿಶ್ ಹೋಟೆಲ್ ಪನ್ಪಿಂಚಿತ್ತನ ಒಂಜಿ ಹೊಸ ಉದ್ಯಮ. ಇಂಥ ಈ ಒಂಜಿ ಶುಭ ಗಳಿಗೆಡೆ ಆರಂಭ ಇಂಚಿತರ ಉದ್ಯಮ ಆರ್ನ ಆ ಒಂಜಿ ಏಳಿಗೆ ಮಾಡಿ ಆ ಮನ್ಪುಚಿತ್ರ ಉದ್ಯೋಗ ಅರೆ ಕೈ ಕೂಡ್ದು ಬರಡೆ, ಆರ ಮನ್ಪುಚಿತ್ರ ಉದ್ಯೋಗಗಳು ಒಂಜಾತೆ ಅಭಿವೃದ್ಧಿ ಆವಡು ಪಂಡದೆ ಈ ಮಾತಿನ ಸೇರ್ತಿತ್ತಿನ ಚಿತ್ರ ನಮ್ಮ ಬಂಧುಲು ಅರೆಗೆ ಶುಭ ಹಾರೈಕೆ ಮಲ್ತೊಂದು, ಆ ಒಂಜಿ ಪೊರ್ಲಕಂಠದ ದೀಪನ ಪ್ರಜ್ವಲನೆ ಮಲ್ತದೆ. ಆ ದೀಪ ಆ ರೀತಿ ಅರಳುಂಡ ಅವೇ ರೀತಿ ಆರ್ನ ತುಂಬುದ ಜೀವನ ಅರಳುಡು ಪಂಡದೆ ನಮ್ಮ ಮಾತೆಲ್ಲ ಪ್ರಾರ್ಥನೆದ ಮೂಲಕ ಅರೆಗೆ ಶುಭ ಹಾರೈಕೆ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ವಿನಯ್ ನಾಯ್ಕ್, ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಕೃಷ್ಣಶೆಟ್ಟಿ ಕೆಳಗಿನ ಕೋಟೆಕಾರುಗುತ್ತು, ಧಾರ್ಮಿಕ ಮುಂದಾಳು ರವೀಂದ್ರನಾಥ್ ರೈ, ಬಿಜೆಪಿಯ ನೇತಾರರು ಧಾರ್ಮಿಕ ಮುಖಂಡರೂ ಆಗಿರುವ ಚಂದ್ರಶೇಖರ ಉಚ್ಚಿಲ್ ಮುಂತಾದವರು ಶುಭ ಕೋರಿದರು.
ಫಿಶ್ ರೆಸ್ಟೋರೆಂಟ್ದ ಉದ್ಘಾಟನಾ ಈ ಸಮಾರಂಭದ ಇತ್ತೆ ಉದ್ಘಾಟನೆ ಮಲ್ತನಂಚಿನ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಕೃಷ್ಣ ಶೆಟ್ರೆ, ಅರ್ನ ಹಿರಿಯಕುಲೆ, ಈ ಒಂಜಿ ಸಂಸ್ಥೆದ ಪಾಲುದಾರರ ಹರೀಶ್ ಶೆಟ್ರೆ, ನಿತಿನ್ ಪೂಜಾರ್ಲೆ ಕಾರ್ಕಳದಾರೆ, ರವೀಂದ್ರ ನಾಥ್ ಶೆಟ್ರೆ ದೊಡ್ಡ ಮನಸ ಮೂಲು ಸೇರಿದ ಮಾತ ಆತ್ಮೀಯ ಬಂಧುಲೆ, ಭಾರಿ ಸಂತೋಷದ ಕಾರ್ಯಕ್ರಮ ಭಾಗವಹಿಸ್ತಾರೆ. ಒಂಜಿ ಹೋಟೆಲ್ ಉದ್ಯಮ ಅಂದ ಪಂಡ ಬಾರಿ ಇನಿ ಹಸಿವನ್ನು ನೀಗಿಸವನಂಚಿನ ಒಂಜಿ ಕಾಯಕ. ನಂಗೆ ಮಾತ ಗೊತ್ತಿತ್ತಲ್ಲ ಕಂಡು ದಕ್ಷಿಣ ಕನ್ನಡ ಜಿಲ್ಲೆದಾದ್ಯಂತ ಮಸ್ತ್ ಬಂಟೆರು ಬೊಕ್ಕ ಬಿಲ್ಲವೇರು ಬೊಂಬೈ ಅಥವಾ ಬೆಂಗಳೂರು ಬೇತೆ ಬೇತೆ ರಾಜ್ಯಡ್ ದೇಶಡ್ ಪೋದು ಹೋಟೆಲ್ ಉದ್ಯಮನ ಖಾಲಿ ಕೂಲಿ ಕೆಲಸ ಮಲ್ತದೆ ಗ್ಲಾಸ್ ತೆಕ್ಕುನಂಚಿನ ಕಾಯಕಗೆ ಪೋದು ಅಲ್ಪ ಆ ಉದ್ಯಮನ ನಡಪ ಒಂದು ಬಾರಿಮಲ್ಲ ಶ್ರೀಮಂತರಾದ ಇನಿ ನಮ್ಮ ಜಿಲ್ಲೆಡು ಅವಿಭಜಿತ ಜಿಲ್ಲೆಡು ಆಪುನಂಚಿನ ಒಬ್ಬೇ ದೈವ ದೇವರನ ಬ್ರಹ್ಮಕಲಸ ನನೊಂಜಿ ದೇವಸ್ಥಾನದ ನಿರ್ಮಾಣಕ್ಕೆ ಪೂರ್ಣ ಪ್ರಮಾಣದ ಮಲ್ಲ ಕೊಡುಗೆಯನ್ನು ಕೊರ್ತನಂಚಿನ ಒಂಜಿ ಕಾರ್ಯ ಅವು ಇತ್ತು. ಹೋಟೆಲ್ ಉದ್ಯಮ ಪಂಡ್ರೆ ಭಾರಿ ಸಂತೋಷ ಆವೊಂದುಂಡು. ದಾಯಂದ್ ಬಂಡ ಒಂಜಿ ಬಡವನು ನೀಗಿಸವನಂಚಿನ ಕಾಯಕ ಅಕುಲು ಕಾಸು ಕೊರ್ದ ಧರ್ಮಗ ಆ ಹಸಿರು ನೀಗಿಸವನಂಚಿನ ಕಾಯಕಡು ದೇವರನ ಮನಪೂರ್ವಕವಾದ ಅನುಗ್ರಹ ತಿಕ್ಕುಣದು ಪನ್ಪಿನಕ್ಕೆ ಅಕಲ್ ಮಲ್ತಿಂಚಿನ ಸೇವೆ ಅವು ಉದಾಹರಣೆ ಮನ್ಯರ ಬಾರಿ ಸಂತೋಷ ಆವೊಂದುಂಡು. ಅಂಚಾದ್ ಇನಿ ಹರೀಶ್ ಬೊಕ್ಕ ನಿತಿನ್ ರೀ ಬಾರಿ ವರ್ಷದಂಚ ಹೋಟೆಲ್ದ ಕಾಯಕನು ಮಲ್ತೊಂದು ಇನಿ ಐಟ್ ಒಂಜಿ ಅನುಭವನ ಗೆತೊನ್ನ ಮುಖಾಂತರ ಇನಿ ಜನನಿಬೀಡ ಪ್ರದೇಶವಾಯಿನ ಕೋಟೆಕಾರು ಬೊಕ್ಕ ಸೋಮೇಶ್ವರದ ಈ ಒಂಜಿ ರಾಷ್ಟ್ರೀಯ ಹೆದ್ದಾರಿದ ಬರಿಟೆ ಒಂಜಿ ಹೋಟೆಲ್ ಉದ್ಯಮನ ಮಲ್ಪೊಡು ಪನ್ಪಿನ ಮಸ್ತು ವರ್ಷದ ಕನ ಇನಿ ನನಸಾಪುನಂಚಿನ ಸೂರ್ಯೋಗ ಬೈತನ ಪನೇರೆ ಬಾರಿ ಸಂತೋಷ. ಇನಿ ಸ್ಪರ್ಧಾ ಹೋಟೆಲ್ ಉಪ್ಪಡು ಬೇತೆ ಬೇತೆ ವ್ಯವಹಾರ ಉಪ್ಪಡು ಇನಿ ಸ್ಪರ್ಧಾತ್ಮಕ ಯುಗ. ಆ ಸ್ಪರ್ಧಾತ್ಮಕ ಯುಗಡು ನಮಲ ಜನಕುಲೆಗೆ ಎಟಕುನಂಚಿನ ದರನ್ ಒಂದು ರುಚಿಕರವಾಯಿನಂಚಿನ ತಿಂಡಿ ತಿನಿಸನ್ನು ಮಲ್ತಿಂಡ ಖಂಡಿತವಾದಲ ಇನಿ ಜನಾಕರ್ಷಣೆ ಆದ ಇನಿ ಹೋಟೆಲ್ ಯಶಸ್ವಿ ಆವರೆಗೆ ಸಾಧ್ಯ ಉಂಡು. ಇನಿ ನನ್ನ ಆಕಲು ನಂಬಿನಂಚಿನ ದೈವ ದೇವರು ಸಂಪೂರ್ಣವಾದ ಅಕ್ಲಿಗೆ ಅನುಗ್ರಹ ಮಲ್ಪಡು. ಆ ಕಡೆ ಪನ್ಲೆಕನೆ ಬಾಂಬೆಡ್ ಹೋಟೆಲ್ಗೆ ಉದ್ಯಮ ನಡಪ ಒಂದು ಬಾರಿ ಮಲ್ಲ ಶ್ರೀಮಂತರ ಆತನಂಚ ಲೆಕ್ಕನೆ ಮುಕುಲ್ಲ ಜನಸೇವೆ ಮಲ್ಪನಂಚಿನ ಒಂಜಿ ಸೌಭಾಗ್ಯ ಅಕಲೆಗೆ ಹರೀಶ್ ಬೊಕ್ಕ ನಿತಿನ್ ಪೂಜಾರ್ಲೆಗ್ ಬರಡಂದು ಯಾನ್ ಯಾನ್ ನಂಬಿನಂಚಿನ ದೇವರ ಪ್ರಾರ್ಥನೆಯನ್ನು ಮಲ್ತೊಂದು.
ಮಹಾಗಣಪತಿ ದೇವರನ್ನು ಮನಸಾರೆ ಸ್ತುತಿಸೊಂದು ನಮ್ಮ ನಂಬಿಂಚಿನ ಆರಾಧ್ಯ ದೈವ ಅಪ್ಪೆ ಉಲ್ಲಾಲ್ದಿಲ ಮಹಾಲಿಂಗೇಶ್ವರಲ ಇವೇ ರೀತಿ ದೈವಲು ಮಲರಾಯಿ ಧೂಮಾವತಿ ಅಕ್ಲೆನ್ ದುಂಬು ದೀವೊಂದು ಈದಾ ದಿನೊಟು ಓಷನ್ ಫಿಶ್ ಪನ್ಪುನಂಚಿತ್ತನ ರೆಸ್ಟೋ ಪನ್ಪುನಂಚಿತ್ತನ ದೇನು ಎಂಕಲ್ನ ಹರೀಶ್ ಶೆಟ್ಟಿ ಆಯನ ಪಾರ್ಟ್ನರ್ ಅದು ರಡ್ಡು ಜನ ಸೇರೊಂದು ಇನಿ ಮಲ್ತೊಂದುಲ್ಲೆ. ಹೋಟೆಲ್ ಉದ್ಯಮ ಪನ್ಪುನಂಚಿತ್ತನ ವಿಷಯ ಇತ್ತೆ ಚಂದ್ರ ಸುಚಿಲ್ ಪನ್ಲೆಕನೆ ಎಲ್ಲಿಯ ವಿಷಯ. ಈ ಹೋಟೆಲ್ ಉಪ್ಪುನಿ ಅನುಭವ, ಈ ಅನುಭವ ಪನ್ಪುನ ಇಚ್ಚಿತ್ತನಾಂಡ ಮಾತ್ರ ಈ ಹೋಟೆಲ್ನ ನಡಪುಡೋಲಿ ಎತ್ತಂದೆ ಅನುಭವ ಕಮ್ಮಿದಾಕ್ಲಿ ಈ ಹೋಟೆಲ್ದ ವಿಷಯ ಅತ್ತು. ಅಕಲ್ ಮಲ್ತನ ದುಡ್ಡುನು ನಮ್ಮ ಪನ್ಪ ಹೋಟೆಲ್ ಮಲ್ತೆ ದುಡ್ಡು ಮಲ್ತೆ ನಮಲ ಮಲ್ಪ ಹೋಟೆಲ್ ಮಲ್ಪುನ ವಿಷಯ ಬಾರಿ ಬಂಗಾದ. ದಯಪಂಡ ಆರ್ ಪನ್ಲೆಕನೆ ಪಾತ್ರ ದಿಕ್ಕದ ಅಡಿಗೆ ಮಲ್ತದ ಐನ್ ಪೂರ ಕಲ್ತದು ಆ ಅನುಭವ ಬೊಕ್ಕ ಮಲ್ಲ ಬಂಡವಾಳ ಹೋಟೆಲ್. ಅಂಚಾದುಪ್ಪನಾಗ ಈ ಅನುಭವನು ಪತ್ತೊಂದು ಆ ಈ ಹೋಟೆಲ್ ಉದ್ಯಮಕ್ಕೆ ಪೋಯಿಂದಿತ್ತಂದಾಂಡ ಒಂಜಿ ದಿನ ಅಡಿಗೆದೇ ಬತ್ತಿ ಇಲ್ಲ ಸುಧಾರಿ, ಒಂಜಿನ ಮೋರಿದೇ ಬತ್ತಿಲ್ಲ ಸುಧಾರಿ, ಒಂಜಿ ದಿನ ಸಪ್ಲೈದೇ ಬತ್ತಿಲ್ಲ ಅಕ್ಲೆ ಅಡ್ಜಸ್ಟ್ಮೆಂಟ್ ಮಲ್ತೊಂದು ಐಕ್ ಕೊಡ್ತಾ ತರೆವೆಚ್ಚ ಹೋಟೆಲ್ ಎತ್ತಲ ಉಂಡು ದುಡ್ಡಾಪುನ ಲೆಕ್ಕನೆ ಚಪ್ನ ಆ ತರೆವೆಚ್ಚನು ಪೂರ ನಿಭಾಯಿಸೊಂದು ಹೋಟೆಲ್ ಉದ್ಯಮವನ್ನು ಮಲ್ಪುನಂಚಿತ್ತನ ವಿಷಯ. ದಯವಂಡ ಹರೀಶಾಗ ಹೋಟೆಲ್ದ ಅನುಭವ ಎತ್ತ ಇಷ್ಟ ಉಂಡು. ಅಂಚಾದಪ್ಪನ ಆ ಅನುಭವನ ಪೂರ ನೆಕ್ ದಾರೆ ಏರಿದು ದುಮ್ಮ ಮಸ್ತು ಕಂತೆ ಕೈ ಸುಡ್ತೊಂದು ಕೆಲವು ವಿಷಯಗಳು ಪಾಪಾಯಿ ಅಂಚಾಯ ನಡೆದರ ದೇವಿರಿ ಸತಿ ಪರಿಪೂರ್ಣವಾದ ಆಶೀರ್ವಾದ ಕೊರ್ದು ದೈವ ದೇವಿಯರು ನಮ್ಮ ಸತ್ಯರು. ಅವೇ ರೀತಿ ಮುಲ್ಪದಲ ಸೋಮನಾಥೆಲ್ಲ, ಅವೇ ರೀತಿ ನಮ್ಮ ಬಂಟೆ ಕೊಂಡಾಣ ವೈದ್ಯನಾಥಿ ಮಾತ ದೈವ ದೇವರ ಆಶೀರ್ವಾದ ಮಲ್ಪಾಡು.
ಪ್ರಶಾಂತ್ ಚೌಟ, ಪ್ರಕಾಶ್ ಶೆಟ್ಟಿ, ರಘು ಉಚ್ಚಿಲ್, ಯಶು ಪಕ್ಕಳ, ಉದಯಕುಮಾರ್ ಶೆಟ್ಟಿ ತಲಪಾಡಿ, ಪ್ರಫುಲ್ಲ ಕೆ ಚೌಟ, ಅನಸೂಯ ಶೆಟ್ಟಿ, ಲತಾ ಹರೀಶ್, ನಾರಾಯಣ್ ಶೆಟ್ಟಿ, ಶಾಂಭವಿ, ಸುಚೇತಾ ನಿತೇಶ್ ಪೂಜಾರಿ ಹಾಜರಿದ್ದರು. ಪಾಲುದಾರರಾದ ಹರೀಶ್ ಶೆಟ್ಟಿ ತಲಪಾಡಿ ದೊಡ್ಮನೆ ಮತ್ತು ನಿತಿನ್ ಪೂಜಾರಿ ಕಾರ್ಕಳ ಅತಿಥಿಗಳನ್ನು ಗೌರವಿಸಿ ಧನ್ಯವಾದವಿತ್ತರು.